ಪ್ರಿಯ ಗೆಳೆಯರೇ, ನಿಮಗೆಲ್ಲರಿಗೂ ನಮ್ಮ ಆಶ್ಚರ್ಯ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಪ್ರೀತಿಯ ಆದರದ ಸ್ವಾಗತ. ನಾವಿವತ್ತು ನಿಮಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವ್ಯಾವ ನಂಬರ್ನವರು ಯಾವ್ಯಾವ ಹರಳುಗಳನ್ನು ಅಂದರೆ ಜೆಮ್ಸ್ಗಳನ್ನು ಉಪಯೋಗಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕವಾದ ಬೆಳವಣಿಗೆ ಉಂಟಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆಯೇ ನಿಮ್ಮ ಗೆಳೆಯರಿಗೆಲ್ಲ ಶೇರ್ ಮಾಡಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರೆಲ್ಲ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿಬಿಡಿ. ಆವಾಗ ನಮ್ಮ ಮುಂದಿನ ವಿಡಿಯೋಗಳೆಲ್ಲ ನಿಮಗೆ ಯೂಟ್ಯೂಬ್ನವರೇ ಫ್ರೀಯಾಗಿ ಅಪ್ಲೋಡ್ ಮಾಡ್ತಾರೆ. ಹಾಗಾಗಿ ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ. ಬನ್ನಿ ಗೆಳೆಯರೇ, ಈಗ ವಿಷಯಕ್ಕೆ ಬಂದುಬಿಡೋಣ. ಇಲ್ಲಿ ಮುಖ್ಯವಾಗಿ ಮೊದಲು ತಿಳಿಸ್ಬೇಕಾಗಿರೋ ವಿಷಯ ಅಂತಂದರೆ, ನಿಮಗೆ ಮೂಲಾಂಕ ಭಾಗ್ಯಾಂಕವನ್ನು ಕಂಡುಹಿಡ್ಕೊಳ್ಬೇಕಾಗತ್ತೆ. ಈ ಮೂಲಾಂಕ ಮತ್ತು ಭಾಗ್ಯಾಂಕವನ್ನು ಹೆಂಗೆ ಕಂಡುಹಿಡಿಯೋದು ಅಂತಂದರೆ, ನಿಮ್ಮ ಡೇಟ್ ಆಫ್ ಬರ್ತ್, ನೀವು ಹುಟ್ಟಿದ ದಿನಾಂಕ, ಅದು ನಿಮ್ಮ ಮೂಲಾಂಕ ಆಗುತ್ತೆ. ನಿಮ್ಮ ಡೇಟ್ ಆಫ್ ಬರ್ತು, ತಿಂಗಳು ಮತ್ತು ವರ್ಷ ಅವುಗಳನ್ನೆಲ್ಲವನ್ನು ಸೇರಿಸಿ ಬರುವಂಥದ್ದು ಭಾಗ್ಯಾಂಕ ಆಗುತ್ತೆ. ಇಲ್ಲಿ ಹರಳುಗಳನ್ನು ನೀವು ಲೆಕ್ಕ ಪರಿಗಣನೆ ತಗೊಳ್ಬೇಕಾದ್ರೆ, ನೀವು ಒಂದು ಪಕ್ಷ 30 ವರ್ಷದ ಒಳಗಿನವರಾಗಿದ್ದರೆ ನಿಮ್ಮ ಮೂಲಾಂಕವನ್ನು ಮಾತ್ರ ಲೆಕ್ಕಕ್ಕೆ ತಗೊಳ್ಳಿ, ಕನ್ಸಿಡರ್ ಮಾಡಿ. ಒಂದು ಪಕ್ಷ ನೀವು 30 ವರ್ಷ ದಾಟಿದವರಾಗಿದ್ದರೆ ನಿಮಗೆ ಭಾಗ್ಯಾಂಕ ಹೆಚ್ಚಿನ, ಅಂದರೆ ನಮ್ಮ ಜೀವನದಲ್ಲಿ 30 ವರ್ಷ ತನಕ ನಮ್ಮ ಮೂಲಾಂಕದ ಸಂಖ್ಯೆ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ. 30 ವರ್ಷ ದಾಟಿದ ಮೇಲೆ ನಮ್ಮ ಜೀವನದ ಮೇಲೆ ಹೆಚ್ಚಾಗಿ ಪರಿಣಾಮ ಬೀರುವಂಥದ್ದು ನಮ್ಮ ಭಾಗ್ಯಾಂಕ. ಹಾಗಾಗಿ ನೀವು ಒಂದು ಪಕ್ಷ 30 ವರ್ಷದ ಒಳಗಿನವರಾಗಿದ್ದರೆ ಮೂಲಾಂಕವನ್ನು ಪರಿಗಣನೆ ತೆಗೆದುಕೊಳ್ಳಿ. ಒಂದು ಪಕ್ಷ ನೀವು 30 ವರ್ಷ ದಾಟಿದವರಾಗಿದ್ದರೆ ನಿಮ್ಮ ಭಾಗ್ಯಾಂಕವನ್ನು ಪರಿಗಣನೆಗೆ ತೆಗೆದುಕೊಳ್ಳಿ. ಒಂದು ಪಕ್ಷ ಉದಾಹರಣೆಗೆ ಒಂದು ವಿಷಯ ಹೇಳ್ತೀನಿ ಕೇಳಿ. ಒಬ್ಬ ವ್ಯಕ್ತಿ 27ನೇ ತಾರೀಕು ಫೆಬ್ರವರಿ 1972 ಹುಟ್ಟಿರ್ತಾನೆ. ಅಂದರೆ 27/2/1972. ಅವನ ಮೂಲಾಂಕ
9 ಆಗಿರುತ್ತೆ.
30 ವರ್ಷದ ಒಳಗಿನೂ ಆಗಿದ್ದರೆ 9ನೇ ನಂಬರ್ನಲ್ಲಿ ಏನು ಯಾವ ಹರಳನ್ನು ಸೂಚನೆ ಮಾಡಿರ್ತೀವೋ ಅದನ್ನು ಯೂಸ್ ಮಾಡ್ಬೋದು. ಒಂದು ಪಕ್ಷ ಆ ವ್ಯಕ್ತಿ 30 ವರ್ಷ ದಾಟದವನಾಗಿದ್ದರೆ, 30 ವರ್ಷ ದಾಟದವನಾಗಿರ್ತಾನೆ ಬಿಡಿ, 72ರಲ್ಲಿ ಹುಟ್ಟಿದವನು. ಈಗ ಅವನು 27/2/1972 ಅಷ್ಟನ್ನು ಕೂಡಿದ್ರೆ ಬರುವಂಥದ್ದು 3. ಅಂದರೆ ಆ ಮೂರನೇ ಸಂಖ್ಯೆಯಲ್ಲಿ ಯಾವ ಒಂದು ಹರಳುಗಳನ್ನು ಒಂದು ಸೂಚಿಸ್ತಿರ್ತಾರೋ ಆ ಒಂದು ಹರಳನ್ನು ಆತ ಉಪಯೋಗಿಸ್ಕೋಬೇಕಾಗತ್ತೆ. ಈಗ ವಿಷಯ ಅರ್ಥ ಆಗಿದೆ ಅಂದ್ಕೋತೀನಿ. ಈಗ ಬನ್ನಿ ವಿಷಯಕ್ಕೆ ಬಂದ್ಬಿಡೋಣ. ಒಂದು ಪಕ್ಷ ನೀವು ನಿಮ್ಮ ಮೂಲಾಂಕ ಅಥವಾ ಭಾಗ್ಯಾಂಕ ಒಂದಾಗಿದ್ದರೆ ಸಿಟ್ರಿನ್ ಅಂದರೆ ಕನ್ನಡದಲ್ಲಿ ಇದಕ್ಕೆ ಹಳದಿ ರತ್ನ ಅಂತಾರೆ. ಆಮೇಲೆ ಕಾರ್ನೆಲಿಯನ್ ಅಂದರೆ ಕಂದುಕಲ್ಲು, ಕನ್ನಡದಲ್ಲಿ ಇದನ್ನು ಕಂದುಕಲ್ಲು ಅಂತಾರೆ. ಅಂಬರ್ ಅಂದರೆ ಕನ್ನಡದಲ್ಲಿ ರಾಳ. ಸಿಟ್ರಿನ್, ಕ್ಯಾರ್ನೆಲಿಯನ್, ಅಂಬರ್ ಇವುಗಳನ್ನು ನೀವು ಹೇಗೆ ಉಪಯೋಗಿಸ್ಬೋದು ಅಂತಂದರೆ, ಇದನ್ನು ಸಣ್ಣ ಹರಳನ್ನು ತಗೊಂಡು ನೀವು ಉಂಗುರ ಮಾಡಿ ಹಾಕೋಬೋದು, ಅಥವಾ ನಿಮ್ಮ ಸರದ ಪದಕವನ್ನಾಗಿ ಮಾಡ್ಕೋಬೋದು, ಅಥವಾ ಈ ಹರಳುಗಳು ಶಿಲಾ ರೂಪದಲ್ಲೂ ಕೂಡ ಸಿಗುತ್ತೆ, ಸ್ವಲ್ಪ ದೊಡ್ಡ ಸೈಜ್ನಲ್ಲಿ. ಅಂತಂದರೆ ಕೆಲವರು ತಮ್ಮ ಲಿವಿಂಗ್ ರೂಮ್ನಲ್ಲಿ, ರೀಡಿಂಗ್ ರೂಮ್ನಲ್ಲಿ ತಾವು ಹೆಚ್ಚು ಎಲ್ಲಿ ಸಮಯ ವ್ಯಯ ಮಾಡ್ತಾರೋ ಅಂಥ ರೂಮ್ನಲ್ಲಿ ತಮ್ಮ ಟಿಪಾಯಿ ಮೇಲೆ ಅಲ್ಲಿ ಇಲ್ಲಿ ಇಟ್ಕೊಳ್ತಾರೆ, ಅದು ಕೂಡ ಉಪಯೋಗ ಬರುತ್ತೆ. ಹಾಗೆಯೇ ಇದರದ್ದು ಟವರ್ಗಳು ಕೂಡ ಸಿಗುತ್ತೆ, ಒಂಥರ ಗೋಪುರದ ಥರ. ಹಾಗೆ ಮರದ ರೂಪದಲ್ಲೂ, ಮರ ಅಂದರೆ ಬೇರೆ ಬೇರೆ ರೂಪದಲ್ಲಿ ಇದನ್ನು ಕ್ರಿಯೇಟ್ ಮಾಡಿರ್ತಾರೆ. ಆ ಥರ ರೂಪಗಳಲ್ಲೂ ನೀವು ಉಪಯೋಗಿಸ್ಕೋಬೋದು. ಇನ್ನು ಎರಡು, ನೀವು ನಿಮ್ಮ ಮೂಲಾಂಕ ಅಥವಾ ಭಾಗ್ಯಾಂಕ ಎರಡಾಗಿದ್ದರೆ ಮೂನ್ ಸ್ಟೋನ್ ಅಂದರೆ ಚಂದ್ರಶಿಲೆ, ಅಕ್ವಾಮೆರಿನ್, ಸೆಲೆನೈಟ್ ಟವರ್ ಇವುಗಳನ್ನು ನೀವು ಹೆಚ್ಚಾಗಿ ಉಪಯೋಗಿಸೋದ್ರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಒಂದು ಪಕ್ಷ ನಿಮ್ಮ ಮೂಲಾಂಕ ಅಥವಾ ಭಾಗ್ಯಾಂಕ 3 ಆಗಿದ್ದರೆ ಅಮೆಥಿಸ್ಟ್ ಅಂದರೆ ಪದ್ಮರಾಗ, ಸಿಟ್ರಿನ್ ಮೊದಲು ಹೇಳ್ದಂಗೆ ಇದು ಹಳದಿ ಕಲ್ಲು, ಆಮೇಲೆ ಗ್ರೀನ್ ಅವೆಂಟ್ರಿನ್ ಪದ್ಮರಾಗ. ಈ ಅಮೆತ್ರಿನ್ ಅಂತಂದರೆ ಈ ಅಮೆಥಿಸ್ಟ್ ಮತ್ತು ಸಿಟ್ರಿನ್ನ ಸಂಯೋಗದಿಂದ ಬರುವಂಥ ಒಂದು ಇದು ಸ್ಟೋನ್ ಆಗಿರುತ್ತೆ. ಇದು ಅಮೆಥಿಸ್ಟ್ ಮತ್ತು ಸಿಟ್ರಿನ್ ಎರಡು ಸೇರಿ ಉಪಯೋಗ ಒಂದು ಉತ್ಪತ್ತಿಯಾದದ್ದನ್ನು ಅಮೆಥ್ರಿನ್ ಅಂತ ಹೇಳ್ತಾರೆ. ಇದನ್ನು ನೀವು 3ನೇ ನಂಬರ್ನವರು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು. ಇನ್ನು 4ನೇ ನಂಬರ್ನವರು ನೀವಾಗಿದ್ದರೆ, ಮೂಲಾಂಕ ಅಥವಾ ಭಾಗ್ಯಾಂಕ ನಿಮ್ಮದಾಗಿದ್ದರೆ ಸ್ಮೋಕಿ ಕ್ವಾರ್ಟ್ಸ್ ಅಂದರೆ ಬೂದು ಸ್ಫಟಿಕ ಅಥವಾ ಹೆಮಟೈಟ್. ಹೆಮಟೈಟ್ ಅಂತಂದರೆ ಕಾಂತಸ್ಫಟಿಕ ಅಂತ ಹೇಳ್ತಾರೆ ಕನ್ನಡದಲ್ಲಿ ಅದನ್ನು, ಅಥವಾ ಬ್ಯಾಕ್ ಆಕ್ಸೈಡಿಯನ್ ಅನ್ನೋ ಒಂದು ಇದರಿಂದ ತಯಾರಾದಂಥ ಟವರ್, ಇದನ್ನು ಕೂಡ ನೀವು ಉಪಯೋಗಿಸ್ಬೋದು. ಇನ್ನು ನಿಮ್ಮ ಮೂಲಾಂಕ ಭಾಗ್ಯಾಂಕ 5 ಆಗಿದ್ದರೆ ಅಕ್ವಾಮೇರಿನ್ನು, ಸಿಟ್ರಿನ್ ಅಂದರೆ ಹಳದಿ ಕಲ್ಲು, ಗಾರ್ನೆಟ್, ಪದ್ಮರಾಗದ ಮತ್ತೊಂದು ರೂಪ ಇದು. ಅಮೆಥಿಸ್ಟ್ ಅಂದರೆ ಪದ್ಮರಾಗ ಅಂತ ಹೇಳಿದ್ನಲ್ಲ ಫಸ್ಟು, ಈ ಅಮೆಥಿಸ್ಟಿನ ಮತ್ತೊಂದು ರೂಪ ಇದು, ಅಂದರೆ ಪದ್ಮರಾಗ ನೀವು ಮೊದಲು ಹೇಳಿದ್ನಲ್ಲ ಅದು, ಅದನ್ನು ಕೂಡ ನೀವು ಉಪಯೋಗಿಸ್ಬೋದು 5ನೇ ನಂಬರ್ನವರು. ಇನ್ನು ನೀವು ಒಂದು ಪಕ್ಷ 6ನೇ ನಂಬರ್ನವರಾಗಿದ್ದರೆ ನಿಮಗೆ ಮೂನ್ ಸ್ಟೋನು, ಆಮೇಲೆ ರೋಡೋನೈಟ್ ಅಂದರೆ ಗುಲಾಬಿ ಹರಳು ಅಂತ ಹೇಳ್ತಾರೆ ಇದಕ್ಕೆ, ರೋಡೋನೈಟ್ ಅಂದರೆ. ಆಮೇಲೆ ರೋಸ್ ಕ್ವಾರ್ಟ್ಸ್ ಅಂದರೆ ಗುಲಾಬಿ ಸ್ಫಟಿಕ, ಇದನ್ನು 6ನೇ ನಂಬರ್ನವರು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು. ಇನ್ನು 7ನೇ ನಂಬರ್ನವರು ನೀವಾಗಿದ್ದರೆ ಕ್ಲಿಯರ್ ಕ್ವಾರ್ಟ್ಸ್ ಅಂದರೆ ಸ್ಪಷ್ಟ ಸ್ಫಟಿಕ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಈ ಕ್ಲಿಯರ್ ಕ್ವಾರ್ಟ್ಸನ್ನು, ಹಾಗೆ ಸೆಲೆನೈಟ್ ಅಥವಾ ಲ್ಯಾಪಿಸ್ ಲ್ಯಾಜುಲಿ ಅಂತ ಅಂದರೆ ಇದು ಸ್ವರ್ಗದ ಹರಳು ಅಂತ ಹೇಳ್ತಾರೆ ಇದಕ್ಕೆ. ಇದೊಂಥರ ನೀಲ ಬಣ್ಣದಲ್ಲಿರುತ್ತೆ, ಇದನ್ನು ಕೂಡ ನೀವು ಉಪಯೋಗಿಸ್ಬೋದು, ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು 8ನೇ ನಂಬರ್ನವರು ನೀವಾಗಿದ್ದರೆ ಹೆಮಟೈಟ್ ಅಂದರೆ ಕಾಂತಸ್ಫಟಿಕ, ಗಾರ್ನೆಟ್ ಪದ್ಮರಾಗದಲ್ಲೇ ಮತ್ತೊಂದು ರೂಪ ಅಂತ ಹೇಳಿದ್ವಲ್ಲ ಅದು, ಆ ಗಾರ್ನೆಟ್ ಅಥವಾ ಪೈರೈಟ್ ಅಂತ, ಅಂದರೆ ಇದನ್ನು ನಕಲಿ ಬಂಗಾರ ಅಂತಲೂ ಕೂಡ ಕನ್ನಡದಲ್ಲಿ ಹೇಳ್ತಾರೆ. ಕೆಲವರು ನೀವು ಸಣ್ಣಕಿರ್ಬೇಕಾದ್ರೆಲ್ಲ ಮರಳಿನಲ್ಲಿ ಇದು ಕೂಡ ಬರ್ತಾ ಇರುತ್ತೆ, ಒಂಥರ ಸೇಮ್ ಚಿನ್ನದ ಚೂರು ಥರನೇ ಕಾಣಿಸುತ್ತೆ. ನಾವು ಮಕ್ಕಳೆಲ್ಲ ಮರಳೆಲ್ಲ ಆಟ ಆಡಬೇಕಾದ್ರೆ ತುಂಬ ಸಿಗ್ತಿತ್ತು ಮೊದಲು, ಅದನ್ನು ಪೈರೈಟ್ ಅಂತ ಹೇಳ್ತಾರೆ. ಇದನ್ನು ನೀವು 8ನೇ ನಂಬರ್ನವರು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು 9ನೇ ನಂಬರು ನೀವು ಆಗಿದ್ದರೆ, ನಿಮ್ಮ ಮೂಲಾಂಕ ಅಥವಾ ಭಾಗ್ಯಾಂಕ 9 ಆಗಿದ್ದರೆ ನೀವು ಟರ್ಕೋಐಸ್ ಅಂದರೆ ವೈಡೂರ್ಯ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಇದನ್ನು ವಜ್ರ ವೈಡೂರ್ಯ ಮತ್ತು ಹವಳ ಇದೆಲ್ಲ ಹೇಳ್ತಾರೆ, ನವರತ್ನದಲ್ಲಿ ಬರುತ್ತಲ್ಲ ಹಾಗೆ ಅದರಲ್ಲಿ ಇದು ಒಂದು. ಇದರ ಇಂಗ್ಲೀಷ್ ಪದ, ಇಂಗ್ಲೀಷ್ನಲ್ಲಿ ಇದನ್ನು ಟಾರ್ಕೋಯ್ಸ್ ಅಂತಾರೆ, ವೈಡೂರ್ಯ. ಹಾಗೆ ಹಳದಿ ರತ್ನ ಅಂದರೆ ಸಿಟ್ರಿನ್, ಅಮೆಥಿಸ್ಟ್ ಅಂದರೆ ಪದ್ಮರಾಗ, ಆಮೇಲೆ ಅಮೆಟ್ರಿನ್. ನಾನು ಮೊದಲೇ ಹೇಳ್ದಂಗೆ ಪದ್ಮರಾಗ ಮತ್ತು ಹಳದಿ ಕಲ್ಲಿನ ಮಿಶ್ರಣದಲ್ಲಿ ಇದಾಗಿರುತ್ತೆ, ಅಮೆಟ್ರಿನ್ ಅಂತ ಹೇಳ್ತಾರೆ. ಅದರಲ್ಲಿ ಎರಡು ಕಲರು ಮಿಶ್ರ ಆಗಿರುತ್ತೆ. ಈ ಒಂದು ಹರಳುಗಳನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಕಾಣ್ಬೋದು. ನಿಮ್ಮ ನಂಬರ್ಗೆ ಸೂಕ್ತವಾದ ಹರಳುಗಳನ್ನು ಉಪಯೋಗಿಸೋದ್ರಿಂದ ಜೀವನದಲ್ಲಿ ಏನೋ ಸಕಾರಾತ್ಮಕವಾದ ಬದಲಾವಣೆಗಳು ಅಥವಾ ನಿಮ್ಮ ಒಂಥರ ಕೆಲವು ಟೈಮು ನಮಗೆ ಮೂಡ್ ಆಫ್ ಆಗುವಂಥದ್ದು ಅಥವಾ ತುಂಬ ಏನೋ ಮಾನಸಿಕವಾಗಿ ಕುಗ್ಗಿ ಹೋಗುವಂಥದ್ದು ಇಂಥದ್ದೆಲ್ಲ ಆದಾಗ ನಿಮ್ಮ ನಂಬರ್ಗೆ ಸೂಕ್ತವಾದ ಹರಳುಗಳನ್ನು ನೀವು ಧರಿಸೋದ್ರಿಂದ ನಿಮಗೆ ಮತ್ತೆ ಪುನಶ್ಚೇತನ ಸಿಗುವಂಥ ಸಾಧ್ಯತೆಗಳು ತುಂಬಾ ಇದೆ. ಹಾಗಾಗಿ ಈ ನಿಮ್ಮ ನಿಮ್ಮ ಸಂಖ್ಯೆಗೆ ಸೂಕ್ತವಾದ ಹರಳುಗಳನ್ನು ಧರಿಸಿ ನಿಮ್ಮ ಜೀವನವನ್ನು ಉಜ್ವಲಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ಒಂದು ವಿಡಿಯೋನ ನಾವಿಲ್ಲಿಗೆ ಮುಗಿಸ್ತಾ ಇದ್ದೀವಿ. ಪ್ರಿಯ ಗೆಳೆಯರೇ, ಈ ವಿಡಿಯೋ ನಿಮಗೆ ಹಿಡಿಸಿದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಏನಾದರೂ ಸಂಶಯ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮಗೆ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ಕೂಡ ನೀವು ನೋಡಿ ಅದ್ರ ಮೂಲಕ ಬೇರೆ ಬೇರೆ ವಿಷಯಗಳನ್ನು ತಿಳ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಿಮ್ಮೆಲ್ಲರ ಆಶೀರ್ವಾದ ಹಾಗೆಯೇ ನಿಮ್ಮ ಸಲಹೆ ಸಹಕಾರಗಳು ನಮಗಿರಲಿ ಅಂತ ಬೇಡ್ಕೊಳ್ತಾ ಈ ಸಂಚಿಕೆಗೆ ವಿದಾಯ ಹೇಳ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಸನಾತನಂ.